ನ್ಯಾಯ, ನೀತಿ, ನ್ಯಾಯ, ನೀತಿ, ಧರ್ಮ ಸುಟ್ಟು ಹೋಗಿದೆ ಈ ಸಮಾಜದಲ್ಲಿ. ಕೆಟ್ಟ ಕುಲಘಾತರ ಕರ್ಮ ಹೆಚ್ಚಾಗುತ್ತಿದೆ. ಎಲ್ಲಿ ನೋಡಿದರು ಕೊಲೆ, ಸುಲಿಗೆ, ದರೋಡೆ, ಅನ್ಯಾಯ, ಅತ್ಯಾಚಾರ, ಇದೆಲ್ಲದಕ್ಕೂ ಕಾರಣ ದುಡ್ಡು. ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ಈ ಸಮಾಜದಲ್ಲಿ ನೂರಾರು ಹೆಣ್ಣು ಮಕ್ಕಳನ್ನು ಬಲಾತ್ಕರಿಸಿ ಅವರ ಬಾಳನ್ನೇ ಹಾಳು ಮಾಡಿ ಅವರ ಜೀವನಕ್ಕೆ ಹಣದಿಂದ ಬೆಲೆ ಕಟ್ಟಿ ದರ್ಪದ ಬಾಳಿಕೆಯನ್ನು ಮಾಡಿ ಬೆದರಿಕೆ ಹಾಕಿ ಅವರ ಬಾಯನ್ನೇ ಮುಚ್ಚಿ ಬಿಡುತ್ತಿದ್ದಾರೆ. ಇದನ್ನೆಲ್ಲವನ್ನು ಕಂಡು ಮತ್ತಷ್ಟು ಉರಿದೇಳುತ್ತಿದೆ ನನ್ನ ಎದೆಯೊಳಗಿನ ರೋಷಾಗ್ನಿ. ಹೇ! ಬಡವರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡುವ ವಿವೇಕಿ ನನ್ನ ಮಕ್ಕಳ ಗಂಡು ನರವನ್ನು ಕಿತ್ತು ಅವರನ್ನು ಷಂಡರನ್ನಾಗಿ ಮಾಡಿದಾಗಲೇ ಶಾಂತಿಯಾಗುವುದು ನನ್ನ ಎದೆಯೊಳಗಿನ ರೋಷಾಗ್ನಿ. ಲೇ ಶ್ರೀಮಂತ ನರಗುನ್ನಿಗಳೇ, ನಿಮ್ಮ ದರ್ಪಕ್ಕೆ ಸರ್ಪದಂತೆ ಸಿಡಿದೆದ್ದು ಬರುತ್ತಿದ್ದಾನೆ ಈ ಜಯ ಸಾಧಿಸಿದ ಜಯವೀರ ಜಯಸಿಂಹ, ಅರ್ಥಾತ್ ವೈರಿಗಳ ನರಕಿತ್ತು ಹಾಕುವ ಉಗ್ರ ಉಗ್ರ ನರಸಿಂಹ.
M L A Rajendra, ಈ ಗೌಡನ ಅಂತರಾಳದ ಗುಣ ನಿನಗಿನ್ನೂ ಗೊತ್ತಿಲ್ಲ. ನನ್ನ ಪಾರ್ಟ್ನರ್ ಎಂದು ಸುಮ್ಮನೆ ಬಿಟ್ಟರೆ ನನಗೆ ನನಗೆ ಲೈಸೆನ್ಸ್ ಕ್ಯಾನ್ಸಲ್ ಮಾಡುತ್ತೇನೆ ಎಂದು ವಾರ್ನಿಂಗ್ ಮಾಡ್ತೀಯಾ ಕುನ್ನೆ? ಲೇ ರಾಜೇಂದ್ರ, ನಿನ್ನೆ ನಿನ್ನೆ ಮೀಟಿಂಗ್ ಅಲ್ಲಿ ನಿನಗೆ ಅವಮಾನ ಆಗುವಂಗೆ ಮಾಡಿದವನು ಬೇರೆ ಯಾರೂ ಅಲ್ಲ, ಅದು ಈ ದೇವೇಂದ್ರ ದೇಸಾಯಿನೇ. ಈ ಸೇಡಿನ ಸರ್ಪಕ್ಕೆ ಎದುರಾದವರಿಗೆ ಅದೇ ಗತಿ. ಹೇಗಿದೆ ರಾಜೇಂದ್ರ ನಿನ್ನ ಪರಿಸ್ಥಿತಿ? ಓಹೋ, ಯಾವುದೋ ಒಂದು ಒಂಟಿ ಹಕ್ಕಿ ಈ ಕಡೆನೇ ಬರ್ತಿದ್ದಾಳೆ. ಬರಲಿ ಬರಲಿ. ರಂಬೆ, ಊರ್ವಶಿ, ಮೇನಕೆ ಅಂತ ಚಂದುಳ್ಳ ಚೆಲುವೆಯರ ಜೊತೆ ಚೆಲ್ಲಾಟವಾಡಿ ಬಹಳ ದಿನವಾಯಿತು. ಈ ಕಾಮರಾಜನ ಕಣ್ಣಿಗೆ ಕುಕ್ಕುವ ಈ ಅರಗಿಣಿಯನ್ನು ಹಿಡಿದು ಮುದ್ದಾಡಲೇಬೇಕು. ನಿಂತ್ಕೋ ಕನ್ಯಾಮಣಿ, ನಿಂತ್ಕೋ.
ಯಾರು? ಅಲ್ಲ, ಈ ಅಪರಿಚಿತ ಹೆಣ್ಣನ್ನು ತಡೆದು ನಿಲ್ಲಿಸ್ತಾ ಇದ್ರಲ್ಲ, ಯಾರು ನೀವು?
ನಾನ್ಯಾರು? ಲೇ, ಬೀಸೋ ಗಾಳಿನ ಕೇಳು, ಬಂಗನ್ ಕೇಳು. ಅಷ್ಟೇ ಯಾಕೆ, ತಾಯಿ ಗರ್ಭದಲ್ಲಿರುವ ಕೂಸನ್ನು ಕೇಳಿದರೆ ಸಾಕು, ಸಾರಿ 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 ಹೊತ್ತೆ ನಾನ್ಯಾರು? ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ, ಈ ಸುತ್ತು ನಲವತ್ತು ಹಳ್ಳಿಯ ನಾಯಕ ಈ ದೇವೇಂದ್ರ ದೇಸಾಯಿ ಎಂದು.
ನೋಡಿ, ನೀವು ಯಾರಾದ್ರೆ ನನಗೇನು, ಅದನ್ನ ತಿಳ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ದಾರಿ ಬಿಡಿ.
ದಾರಿ? ಲೇ ಹುಡುಗಿ, ನಮ್ಮಂತ ಶ್ರೀಮಂತರು ನಿಮ್ಮಂತ ನಾರಿಯರನ್ನು ದಟ್ಟಣೆ ದಾರಿಯಲ್ಲಿ ತರುವುದು ಹೇಗೆ ಗೊತ್ತಾ? ನಿಮ್ಮಂತ ಲೋಕದ ಸುಂದರಿಯನ್ನು ಪ್ರೀತಿಯಿಂದ ಮಾತನಾಡಿಸಿ ಒಪ್ಪಿದರೆ ಪ್ರೇಮದ ಆಟ ಆಡುವುದಕ್ಕೆ, ಮಾತಿಗೆ ಒಪ್ಪದೆ ಎದುರು ಉತ್ತರ ಕೊಟ್ಟರೆ ನಿಮ್ಮ ಜೊತೆ ಕಾಮದಾಟ ಆಡುವುದಕ್ಕೆ.
ಏ ದೇಸಾಯಿ, ನಿನ್ನ ಮಾತಿಗೆ ಒಪ್ಪಿಕೊಂಡು ನಿನಗೆ ನನ್ನ ದೇಹವನ್ನು ಅರ್ಪಿಸೋದಕ್ಕೆ ನಾನೇನು ಕಂಡ ಕಂಡವ್ರಿಗೆ ಸೆರಗು ಹಾಸುವ ಸೂಳೆ ಅಂತ ತಿಳಿದುಕೊಂಡಿದ್ದೀಯೇನೋ? ಬಡವರ ಮನೆಯಲ್ಲೇ ಹುಟ್ಟಿ ಬಡವಳಾಗಿ ಬೆಳೆದರು ಮಾನ ಮರ್ಯಾದೆ ಎಂಬ ಶ್ರೇಷ್ಠವಾದ ಬುತ್ತಿಯನ್ನು ಕಾಪಾಡಿಕೊಂಡು ಹೋಗುತ್ತಿರುವ ಭಾರತದ ನಾರಿ ನಾನು.
ಭಾರತದ ನಾರಿ. ಏ ಹುಡುಗಿ, ನಿಮ್ಮಂತ ಬಡವರ ಮಕ್ಕಳ ಬಡತನ ಎಂಬ ಬಾಧೆಯಲ್ಲಿ ಸಿಲುಕಿ ದುಡ್ಡಿನ ಆಸೆಗೆ ದುಡ್ಡಿನ ಆಸೆಗೆ ಕಂಡ ಕಂಡವರಿಗೆ ದೇಹವನ್ನು ಅರ್ಪಿಸಿ ಬದುಕುತ್ತಿದ್ದಾರೆ ಈ ಪ್ರಪಂಚದಲ್ಲಿ. ಅದಕ್ಕೆ ಬಲ್ಲವರು ಹೇಳಿದ್ದಾರೆ, ಬಡವರ ಮನೆಯ ಊಟ ಚಂದ, ಶ್ರೀಮಂತರ ಮನೆಯ ನೋಟ ಚಂದ ಎಂದು. ಶ್ರೀಮಂತರ ಮನೆಯಲ್ಲಿ ಎಷ್ಟೇ ಹೆಣ್ಣುಗಳಿದ್ದರು ಬಡವರ ಮನೆಯ ವಯ್ಯಾರದ ಗೊಂಬೆಯಾಗುವುದಿಲ್ಲ. ಲೇ, ಈ ನಿನ್ನ ಸೌಂದರ್ಯಕ್ಕೆ ಎಷ್ಟೇ ಬೆಲೆ ಕಟ್ಟಿದರೂ ಸಾಲದು. ಕೇಳು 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 ಕೇಳು, ನಿನಗೆ ಎಷ್ಟು ಹಣ ಬೇಕಾದರೂ ಕೇಳು, ಕೊಡುತ್ತೇನೆ. ಆದರೆ ಆದರೆ ನನಗೆ ಐದೇ ಐದು ನಿಮಿಷ, ಐದೇ ಐದು ನಿಮಿಷ ನಿನ್ನ ಸುಖ ಕೊಟ್ಟರೆ ಸಾಕು.
ಏ ದೇಸಾಯಿ, ಬಡವರ ಮಾನದ ಬುತ್ತಿ ನಿನಗೇನು ಗೊತ್ತು? ನಿನ್ನಂತ ನಾಯಿಗೇನು ಗೊತ್ತಾಗಬೇಕು? ಏ, ಹೆಚ್ಚಿಗೆ ಏನಾದ್ರೂ ಮಾತಾಡಿದ್ರೆ ನಾನ್ ಮೆಟ್ಟುವ ಮೆಟ್ಟಿನಿಂದ ನಿನಗೆ ಹೊಡಿಬೇಕಾದೀತು, ಎಚ್ಚರ.
ಎಚ್ಚರ. ಲೇ, ಎಚ್ಚರ ಹೇಳುವ ಹುಚ್ಚು ಹಾಗರದ ಹೆಣ್ಣೆ, ಈ ಸುತ್ತಳ್ಳಿ ಸರದಾರನಿಗೆ ಚಪ್ಪಲಿಯಿಂದ ಹೊಡೆಯುತ್ತೇನೆ ಎಂದು ಹೇಳುವೆಯಾ? ಸೊಕ್ಕಿನ ಸೂಳೆ. ಲೇ, ನೀನು ಮಾತಿಗೆ ಬಗ್ಗುವ ಮಗನಾರಿಯಲ್ಲ. ಗರತಿ ಎಂಬ ಅಕ್ಷರವನ್ನು ಮಸ್ತಕಕ್ಕೆ ಏರಿಸಿಕೊಂಡಿರುವ ಮಗನಾರಿ. ಬಾರಲೇ ಬಾ ನಾರಿ, ಹೋಗಬೇಡ ಈ ದೇಸಾಯಿ ಕೈಯಿಂದ ಜಾರಿ. ನಿನ್ನ ಶೀಲ ನನ್ನಿಂದ ಆಗಬೇಕು ಪರಾರಿ. ಬಾರಲೇ ಬಾ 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 ಬಿಂಕದ ಸಿಂಗಾರಿ.
ಗೌಡ್ರೆ, ನಿಮ್ಮ ಕೈ ಮುಗಿದು ಬೇಡ್ಕೊಳ್ತೀನಿ ನೋಡಿ, ನೀವು ಈ ಊರ್ ಹಿರಿಯರು, ಅದು ಅಲ್ಲದೆ ನನ್ನ ತಂದೆ ಸ್ಥಾನದಲ್ಲಿದ್ದೀರಾ. ನಿಮ್ ಕೈ ಮುಗಿದು ಬೇಡ್ಕೊತೀನಿ, ದಯವಿಟ್ಟು ನನಗೇನ್ ಮಾಡಬೇಡಿ, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ.
ಮಗಳು ಮಗಳು ಲೇ, ಮಗಳೆಂದು ಮಮಕಾರ ತೋರಿ ಬಿಟ್ಟು ಹೋಗುವ ಮೂರ್ಖನಲ್ಲ ಈ ದೇವೇಂದ್ರ ದೇಸಾಯಿ.
ನಮ್ಮಂತ ದುಡ್ಡಿನ ದೊರೆಗಳು ನಿಮ್ಮಂತ ನಾರಿಯರನ್ನು ಅಕ್ಕ, ತಂಗಿ, ಮಗಳು, ಮೊಮ್ಮಗಳು ಎನ್ನುತ್ತಾ ಹೋದರೆ ನಮ್ಮ ದಾಹ ತೀರುವುದಾದರೂ ಹೇಗೆ? ಲೇ, ಯೌವನದ ತರಣೆಯಾಗಿ ಮಗಳು ಮನೆಯಲ್ಲಿ ಮಲಗಿದ್ದಾಗ ಕುಡಿದ ಮತ್ತನಿಯಲ್ಲಿ ಮಗಳು ಎನ್ನುವುದನ್ನು ಮರೆತು ಮಗಳ ಯೌವನವನ್ನು ನೋಡಿ ತಡೆಯಲಾಗದೆ ಮಗಳ ಜೊತೆ ಕಾಮ ಕ್ರೀಡೆ ಆಡಿದ ಎಷ್ಟೋ ಜನ ಇದ್ದಾರೆ ಈ ಪ್ರಪಂಚದಲ್ಲಿ. ಮಗನ ಹೆಂಡತಿ ಸೊಸೆ ಎನ್ನುವುದನ್ನು ಮರೆತು, ಮಗನ ಸಮಾನ ಇದ್ದರೂ ಸೊಸೆ ಎನ್ನುವುದನ್ನು ಮರೆತು ಆ ಸೊಸೆಯ ಜೊತೆ ಶೋಭಾನ ಮಾಡಿಕೊಂಡ ಎಷ್ಟೋ ಜನ ಇದ್ದಾರೆ ಪ್ರಪಂಚದಲ್ಲಿ. ಅಣ್ಣನ ಹೆಂಡತಿ ಹೆತ್ತ ತಾಯಿ ಸಮಾನ, ತಾಯಿ ಎನ್ನುವುದನ್ನು ಮರೆತು ಆ ತಾಯಿಯ ಜೊತೆ ಕಾಮ ಕ್ರೀಡೆ ಆಡಿದ ಎಷ್ಟೋ ಜನ ಇದ್ದಾರೆ ಈ ಪ್ರಪಂಚದಲ್ಲಿ. ದೊಡ್ಡಪ್ಪ ಚಿಕ್ಕಪ್ಪನ ಮಗಳು ತಂಗಿ ಆಗುತ್ತಾಳೆಂದು ಗೊತ್ತಿದ್ದು ತಂಗಿಗೆ ಮೋಹ ಮಾಡಿ ಪ್ರೀತಿ ಪ್ರೇಮದ ಹುಚ್ಚು ಹಿಡಿಸಿ ತನ್ನ ಕಾಮದ ತೀಟ ತೀರಿಸಿಕೊಂಡಿರೋ ಎಷ್ಟೋ ಜನ ಇದ್ದಾರೆ ಈ ಪ್ರಪಂಚದಲ್ಲಿ. ನೋಡು, ಹೇಳುತ್ತಾ ಹೋದರೆ ಮಾತೂ ಮುಗಿಯುವುದಿಲ್ಲ, ಸಮಯ ವ್ಯರ್ಥವಾಗುತ್ತದೆ. ಅದರಂತೆ ನೀನು ನನಗೆ ಅಕ್ಕನೂ ಅಲ್ಲ, ತಂಗಿನೂ ಅಲ್ಲ, ನಾನು ತಾಳಿ ಕಟ್ಟಿದವರ ಉದರದಲ್ಲಿ ಹುಟ್ಟಿದ ಮಗಳೂ ಅಲ್ಲ. ಸುಮ್ಮನೆ ನಾನು ಹೇಳಿದ್ದಲ್ಲಿ ಕೇಳಿ ನನಗೆ ಸೆರಗು ಹಾಸುತ್ತೀಯಾ? ಇಲ್ಲ, ನಿನ್ನ ದೇಹವನ್ನು ಹದ್ದಿನಂತೆ ಕುಕ್ಕಿ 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 ತಿನ್ನಬೇಕಾ?
ಅಯ್ಯೋ, ಇವನ್ ಮಾತು ಕೇಳ್ತಾ ಇದ್ರೆ ನನ್ ತುಂಬಾ ಭಯ ಆಗ್ತಾ ಇದೆ. ಇವನು ಮಾನವ ಅಲ್ಲ, ಮಾನವ ರೂಪದಲ್ಲಿರುವ ಮೃಗ. ಈಗ ನಾನು ಏನ್ ಮಾಡ್ಲಿ? ಹಾ, ಇಲ್ಲ ನೋಡಿ, ನೀವು ಹೇಗೆ ಹೇಳ್ತಿರೋ ಹಾಗೆ ಕೇಳ್ತೀನಿ, ಆದ್ರೆ ನನ್ನ ಶೀಲಕ್ಕೆ ಮಾತ್ರ ಕೈ ಹಚ್ಚಬೇಡಿ. ನೀವು ಹೇಗೆ ಹೇಳ್ತಿರೋ ಹಾಗೆ ಕೇಳ್ತೀನಿ.
ಹಾಗಾದರೆ ನನ್ನನ್ನು ಬಿಗಿಯಾಗಿ ಅಪ್ಪಿಕೊಂಡು ಒಂದು ಗೀತೆಯನ್ನಾದರೂ ಹಾಡುತ್ತೇನೆ.
ಹಾಗೆ ಆಗ್ಲಿ, ನೀವು ಹೇಗೆ ಹೇಳ್ತಿರೋ ಹಾಗೆ ಕೇಳ್ತೀನಿ.
ಅದರ್ಥ ರತ್ನವೇ, ಅದರ್ಥ ರತ್ನವೇ, ಅದರ್ಥ ರತ್ನವೇ, ಅದರ್ಥ ರತ್ನವೇ.
ನೀವು ಹೇಳ್ದಾಗೆ ಕೇಳಿದ್ದೀನಿ, ಈಗ ನಾನು ಹೋಗ್ಬೋದು ತಾನೆ?
ಸ್ಟಾಪ್ ರಾಣಿ, ಸ್ಟಾಪ್. ನಿನ್ನ ಹಾಡು ಕೇಳಿ ಪ್ರೇಮ ದಾಸೆ ತೀರಿತು. ಆದರೆ ಯೌವನ ತುಂಬಿ ತುಳುಕುತ್ತಿರುವ ನಿನ್ನ ಯೌವನವನ್ನು ನೋಡಿ ನನ್ನ ಕಾಮರಾಶ ಮತ್ತಷ್ಟು ಉಕ್ಕೇರುತ್ತಿದೆ. ಆಸೆ ಈಡೇರಬೇಕಾದರೆ ನಿನ್ನ ನಮ್ಮೆ ಹಿಡಿದು ಮುದ್ದಾಡಲೇಬೇಕು.
ಏ ರಾಕ್ಷಸರ ಮಗನೇ, ಕೈ ಬಿಡಲೇ ಅಬಲ ಸ್ತ್ರೀಯನ್ನು.
ಲೇ, ಈ ಗೌಡನ ಅರ್ಬಡದಲ್ಲಿ ಅಡ್ಡು ಬಂದ ನೀನಾರೇ ಬಡ ಬಿಕಾರಿ.
ಲೇ ಗೌಡ, ಶ್ರೀಮಂತ ಎಂದು ಸೊಕ್ಕಿನಿಂದ ಮಾತನಾಡಿದರೆ ಈ ನಿನ್ನ ದೇಹವನ್ನು ಯಮಲೋಕಕ್ಕೆ ಪಾರ್ಸೆಲ್ ಮಾಡಿಬಿಡುತ್ತಾನೆ ಈ ಸಿಡಿದ ಸಿಂಹದ ಬರಿ ಶ್ರೀಕಾಂತ.
ಸಿಡಿದೆದ್ದ ಸಿಂಹದ ಮರಿ. ಲೇ ಶ್ರೀಕಾಂತ, ಸಿಡಿದೆದ್ದ ಸಿಂಹದ ಮರಿ ಎಂದು ಗರ್ಜಿಸಲು ಬಂದರೆ ಈ ಗೌಡನ ಬಂದೂಕಿನಿಂದ ನಿನ್ನ ಘಟವನ್ನು ಉಳಿಸಬೇಕಾಗುತ್ತದೆ. ಈ ಹುಡುಗಿಯನ್ನು ಕಾಪಾಡೋದಕ್ಕೆ ಬಂದು ಬೀದಿ ಹಣವಾಗಬೇಡ. ಈ ಹುಡುಗಿಯನ್ನು ಇಲ್ಲೇ ಬಿಟ್ಟು ನನಗೆ ಒಪ್ಪಿಸಿ ಇಲ್ಲಿಂದ ಜಾಗ ಖಾಲಿ ಮಾಡಲೇ ಬಚ್ಚ.
ಲೇ ಗೌಡ, ಯಾರ ಹತ್ರ ಆಯುಧ ಹತ್ರ ಆಯುಧ ಬಗ್ಗೆ ಮಾತಾಡ್ತಾ ಇದೀಯಾ? ಲೇ, ನಿನ್ನ ಶುದ್ಧ ಫಿರಂಗಿ ಜೊತೆ ಆಟ ಆಡಿದ ಮಕ್ಕಳಲ್ಲೇ ನಾವು. ಅದರಲ್ಲಿ ನಮ್ಮ ಹತ್ರ ಆಯುಧದ ಬಗ್ಗೆ ಮಾತಾಡ್ತೇ ಅಂದ್ರೆ, ಲೇ ಗೌಡ, ಆಯುಧ ಇದೆ ಎಂದು ಸೊಕ್ಕಿನಿಂದ ಮಾತನಾಡಿದರೆ ಈ ನನ್ನ ರಟ್ಟೆ ಮುಷ್ಟಿಯಿಂದ ಒಂದೇ ಹೊಡೆತಕ್ಕೆ ರಕ್ತ ಕಕ್ಕಿಸಿ ಬಿಡುತ್ತೇನೆ, ಎಚ್ಚರ.
ರಕ್ತ ಕಕ್ಕಿಸಿ ಏ ರಕ್ತ ಕಕ್ಕಿಸಿದೆ ಅಂತ ಬಂದವರು ಬಿಕ್ಕಿ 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 ಸತ್ತು ಹೋಗಿದ್ದಾರೆ ಈ ದೇವೇಂದ್ರ ದೇಸಾಯಿಯ ಗುಂಡಿನ ಹೊಡೆತಕ್ಕೆ. ಇನ್ನು ನೀನಂದ್ರೆ ಏನಲೇ, ತಲೆಯ ಮೇಲೆ ಮಾಂಸಾಹಾರದ ಮಳ್ಳು ಕುನ್ನೆ. ಲೇ, ತಲೆ ಗಟ್ಟಿಗೈತೆ ಅಂತೇಳಿ ಬಂಡೆಗಲ್ಲಿಗೆ ಜಜ್ಜುವ ಪ್ರಯತ್ನ ಮಾಡಬೇಡ. ಮೈಯಲ್ಲಿ ಶಕ್ತಿ ಇದೆ ಅಂತೇಳಿ ನಮ್ಮಂತರನ್ನು ಶ್ರೀ ನಮ್ಮಂತ ಶ್ರೀಮಂತರನ್ನು ಎದುರಾಗಿಕೊಳ್ಳಬೇಡ. ಒಂದು ವೇಳೆ ಒಂದು ವೇಳೆ ನನಗೆ ಎದುರಾಗಿ ನನಗೆ ಎದುರಾಗಿ ಈ ಹುಡುಗಿಯನ್ನು ಕಾಪಾಡೋದಕ್ಕೆ ಮುಂದೆ ಅಡಿ ಇಟ್ಟರೆ ನಿನ್ನ ಗುಂಡಿಗೆ ಗುಂಡು ಇಳಿಸಿ ಬಿಡುತ್ತೇನೆ. ಸುಮ್ಮನೆ ಹೊರಟು ಹೋಗಲೇ ಬಚ್ಚ.
ಲೇ ಗೌಡ, ನಿನ್ನ ಗೊಡ್ಡು ಬೆದರಿಕೆ ಎದುರಿ ಹೋಗೋದಕ್ಕೆ ನಾನೇನು ಕೈಲಾಗದ ಹೇಡಿಯಲ್ಲ. ನಿಮ್ಮಂತ ನೂರಾರು ವೈರಿಗಳ ಗುಂಡಿಗೆ ಗುಂಡು ಹಾರಿಸಿ ನಮ್ಮ ದೇಶವನ್ನು ರಕ್ಷಿಸುವ ಸೈನಿಕ ನಾನು. ನಮ್ಮ ದೇಶ ಕ್ಷೇಮವಾಗಿರಲೆಂದು ನಮ್ಮಂತ ಲಕ್ಷಾಂತರ ವೀರಯೋಧರು ತಮ್ಮ ಪ್ರಾಣವನ್ನು ಕೊಟ್ಟು ದೇಶವನ್ನು ರಕ್ಷಿಸುತ್ತಿದ್ದಾರೆ. ಅಂತದ್ರಲ್ಲಿ ದುಡ್ಡಿನ ದರ್ಪದಿಂದ ಬಾಳಿಕೆ ಮಾಡುತ್ತಾ ನಾವೇ ಶೂರ ಸರದಾರರು ಎಂದು ಮೆರೆಯುತ್ತಿರುವ ನಿಮ್ಮಂತವರ ಗಂಡು ನರವನ್ನು ಕೆತ್ತು ಷಂಡರನ್ನಾಗಿ ಮಾಡಿದಾಗಲೇ ನಮ್ಮ ದೇಶ ಕ್ಷೇಮವಾಗಿರುವುದು. ಬಾರಲೇ ಬಾ, ನಿನ್ನಲ್ಲಿ ಗಂಡು ನಡೆಯುತ್ತಾರೆ, ಆ ನರದಲ್ಲಿ ರಕ್ತ ಹರಿಯುತ್ತಿದ್ದರೆ ಒಂದು ಹೆಜ್ಜೆ ಇಟ್ಟು ಮುಂದೆ ಬಾ.
ಲೇ ಶ್ರೀಕಾಂತ, ನಿನ್ನ ಗೊಡ್ಡು ಬೆದರಿಕೆಗೆ ಎದುರಿ ಹಿಂದೆ ಹೋಗುತ್ತೇನೆಂದು ತಿಳಿಯಬೇಡ. ಇವತ್ತು ನಿನ್ನ ವೇಳೆ ಚೆನ್ನಾಗಿದೆ. ಮತ್ತೊಮ್ಮೆ ಈ ಛಲ ಸಾಧಿಸಿ ಈ ಈ ಜಿಂಕೆಯನ್ನು ಬೇಟೆಯಾಡಲು ಬಿಡಲಾರನು ಈ ಗಂಡದೆಯ ದೇವೇಂದ್ರ ದೇಸಾಯಿ. ಲೇ ಕಂದ, ಬರ್ತೀನಿ, ಮತ್ತೆ ಬರ್ತೀನಿ.
ಹೋಗಲೇ ಗೌಡ, ಗೌಡ ಅಂತ ಯಾಕೆ ನರಾಡ್ಕಂತಿ? ನಿಮ್ಮಂತ ಎಂತ ಗಂಡುಗಳು ನೋಡಿಲ್ಲ. ಲೇ ಗೌಡ, ಬೇಟೆಯಾಡುವ ನಿಮ್ಮಂತ ಬೇಟೆಗಾರರ ಬಿಲ್ಲು ಬಾಣವನ್ನು ಮುರಿದು ಒದ್ದು ಬುದ್ದು ಕಲಿಸುವನು ಈ ಸಿಡಿದೆದ್ದ ಸಿಂಹದ ಮರಿ ಶ್ರೀಕಾಂತ.
ಹಾ ನೋಡಿ, ನಿಮ್ಮಂತ ಹೆಣ್ಣು ಮಕ್ಕಳು ಇಂಥ ದಟ್ಟವಾದ ಕಾಡಿನಲ್ಲಿ ಒಬ್ಬರೇ ಬಂದರೆ ಕಾಮ ತುಂಬಿದ ಮಾನವ ಮೃಗಗಳು ಮೈ ಮೇಲೇರಿ ಬರುತ್ತವೆ. ಇನ್ನು ನೀವೇನು ಹೆದರಬೇಡಿ, ನೀವು ಕ್ಷೇಮವಾಗಿದ್ದೀರಾ, ನೀವೇನು ಹೋಗಬಹುದು.
ಅಣ್ಣ, ನಿಮ್ಮನ್ನ ನೋಡಿದ್ರೆ ನನ್ನ ಒಡ ಹುಟ್ಟಿದ ಅಣ್ಣನ ತರಾನೇ ಕಾಣಿಸ್ತಾ ಇದ್ದೀರಾ.
ಯಾಕಮ್ಮ, ನಿಮ್ಮ ಅಣ್ಣ ತಮ್ಮಂದರೆ ಕರೆದುಕೊಂಡು ಬರಬೇಕು ತಾನೆ, ಏಕೆ ಒಬ್ಬಳೇ ಬಂದೆ?
ನೋಡಿ ಅಣ್ಣ, ನನಗೆ ಅಣ್ಣ ತಮ್ಮ ಅಂತ ಯಾರೂ ಇಲ್ಲ. ನಾನೊಬ್ಳು ಅನಾಥೆ ಅಣ್ಣ, ಅನಾಥೆ.
ತಂಗಿ, ಯಾಕಮ್ಮ ಇಂಥ ಮಾತನಾಡ್ತೀಯಾ? ಈ ಪ್ರಪಂಚದಲ್ಲಿ ಯಾರೂ ಕೂಡ ಅನಾಥರಲ್ಲ, ಹಾಗೆ ಹೊಡ ಹುಟ್ಟಿದವರು ಯಾರೂ ಕೂಡ ಅಣ್ಣ ತಮ್ಮಂದಿರಲ್ಲ. ಅದೆಲ್ಲ ನಾವು ನಡೆದುಕೊಳ್ಳುವ ರೀತಿಯಲ್ಲಿರ್ತಮ್ಮ. ಇರಲಿ ಬಿಡಮ್ಮ, ಅದರ ಬಗ್ಗೆ ನೀನೇನು ಚಿಂತಿಸಬೇಡ. ನೀನು ಯಾರ ಮನೆಗೆ ಹೋಗಬೇಕು ಹೇಳು, ನಾನು ನಿನ್ನನ್ನು ಕ್ಷೇಮವಾಗಿ ಕಳಿಸಿ ಬರುತ್ತೇನೆ.
ಅಣ್ಣ, ನನ್ನ ಹೆಸರು ಕವಿತಾ ಅಂತ. ಇದೇ ಊರಿನಲ್ಲಿ ನನ್ನ ಕಾಲೇಜ್ ಫ್ರೆಂಡ್ ಇದ್ದಾಳೆ ಸೀತಾ ಅಂತ. ಅವ್ರ ಮನೆಗೆ ಹೋಗ್ತಾ ಇದೆ, ಏನೋ ಫಂಕ್ಷನ್ ಇದೆ ಅಂತ. ಅಷ್ಟರಲ್ಲಿ ಇಷ್ಟೆಲ್ಲ ನಡೆದೋಯ್ತು. ದಯವಿಟ್ಟು ಈ ವಿಷಯನ ಯಾರಿಗೂ ಹೇಳಬೇಡಿ.
ತಂಗಿ, ಮತ್ತೊಬ್ಬರ ವಿಚಾರವನ್ನು ಜನರಿಗೆ ಹೇಳುವಂತ ಮೂರ್ಖನಲ್ಲಮ್ಮ ಈ ಶ್ರೀಕಾಂತ. ಇರಲಿ ಬಿಡಮ್ಮ, ಅದರ ಬಗ್ಗೆ ನೀನೇನು ಚಿಂತಿಸಬೇಡ. ಬಾರಮ್ಮ, ನೀನು ಅವರೇ ಅವರು ಯಾರೆಂದು ಗುರುತಿಸಿ ನಿನ್ನನ್ನು ಕಳಿಸಿ ಬರುತ್ತೇನೆ.
ಹಾಗೇ ಆಗ್ಲಿ ಅಣ್ಣ, ಬನ್ನಿ ಹೋಗೋಣ. ಅಣ್ಣ,
ತಂಗಿ, ಈ ಅಣ್ಣನಿಗೋಸ್ಕರ ಹಾದಿಯಲ್ಲಿ ಹೋಗುವಾಗ ಒಂದು ಹಾಡನ್ನು ಹಾಡುವೆಯಾ?
ಹಾಗೇ ಆಗ್ಲಿ ಅಣ್ಣ, ನಿಮಗೋಸ್ಕರ ಒಂದು ಹಾಡನ್ನು ಹಾಡ್ತೀನಿ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಜೀವಕ್ಕ ನೆರಳು ದೇಹಕ್ಕ ಮರಳು ಯಾವಾಗಲೆಂದೇ ಹರಸುತ್ತಿದೆ. ಈ ಹುಟ್ಟು ಬಂದ ಶ್ರೀರಾಮ ಹಬ್ಬ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಯು ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ತಂಗಿಗೆ ಗೌರವದ ಶುಭ ನೀಡಿತು.
ಅಣ್ಣ, ಬನ್ನಿ ಅಣ್ಣ, ಹೋಗೋಣ.
ಆಯ್ತಮ್ಮ.